ನೀವು ಕುಂಭರಾಶಿಯವರಾಗಿದ್ದರೆ ಕಳೆದ ವರ್ಷ ಮತ್ತು ಅದಕ್ಕೂ ಮೊದಲು 2024ರ ದೀರ್ಘಾವಧಿಯು ನಿಮಗೆ ಯಾವುದೋ ನಿರಂತರ ಯುದ್ಧಕ್ಕಿಂತ ಕಡಿಮೆಯೇನೂ ಆಗಿರಲಿಲ್ಲ ಎಂಬುದು ನಿಮಗೆ ಚೆನ್ನಾಗಿ ತಿಳಿದಿದೆ. ನೀವು ಅಂತ್ಯವಿಲ್ಲದ ಸುರಂಗದಲ್ಲಿ ಅಲೆದಾಡುತ್ತಿದ್ದೀರಿ ಮತ್ತು ಅಲ್ಲಿ ಬೆಳಕು ಕೇವಲ ಕಲ್ಪನೆಯಂತೆ ಕಾಣುವಂತಹ ಅನೇಕ ಕ್ಷಣಗಳು ಬಂದಿದ್ದವು. ನಾನು ನಿಮಗಾಗಿ ಲಭ್ಯವಿರುವ ಜ್ಯೋತಿಷ್ಯ ಸಂಕೇತಗಳನ್ನು ಸೂಕ್ಷ್ಮವಾಗಿ ಗಮನಿಸಿದ್ದೇನೆ ಮತ್ತು 2025 ನಿಮ್ಮನ್ನು ಯಾವೆಲ್ಲ ಪರೀಕ್ಷಾ ಮಾರ್ಗಗಳ ಮೂಲಕ ನಡೆಸಿತು ಎಂಬುದನ್ನು ಅವು ಸ್ಪಷ್ಟವಾಗಿ ಸಾರುತ್ತವೆ. ಮಾನಸಿಕ ಒತ್ತಡ, ಖಿನ್ನತೆಯ ಛಾಯೆ, ಕಳೆದುಹೋದ ನಿದ್ರೆ ಮತ್ತು ಅದಕ್ಕಿಂತ ಆಳವಾದ ಆಘಾತವೆಂದರೆ ಯಾರಿಗಾಗಿ ನೀವು ನಿಮ್ಮ ಸರ್ವಸ್ವವನ್ನು ಸಮರ್ಪಿಸಿದಿರೋ ಅವರೇ ನಿಮ್ಮ ಪ್ರತಿಷ್ಠೆಯನ್ನು ಹಾಳು ಮಾಡಲು ಪ್ರಯತ್ನಿಸಿದರು. ಕೆಲವರು ನಿಮ್ಮವರು ಮತ್ತು ಕೆಲವರು ನೀವು ಎಂದಿಗೂ ಮಹತ್ವ ನೀಡದ ಜನರು. ಇಬ್ಬರೂ ನಿಮ್ಮ ಬೇರುಗಳನ್ನು ಕತ್ತರಿಸಲು ಸಿದ್ಧರಾಗಿರುವುದು ಕಂಡುಬಂತು. ಹಲವು ಕ್ಷಣಗಳಲ್ಲಿ ನೀವು ಒಂಟಿಯಾಗಿದ್ದೀರಿ ಎಂದು ನಿಮಗೆ ಅನಿಸಿದ್ದು ಸತ್ಯವಲ್ಲವೇ? ಆದರೆ ಈಗ ಆ ಅಧ್ಯಾಯ ಮುಗಿದಿದೆ. ಈ ಕ್ಷಣದಲ್ಲಿ, ಇದೇ ಉಸಿರಿನಲ್ಲಿ ನಾವು ಆ ಕಳೆದ ಸಂಘರ್ಷದ ಮೇಲೆ ಅಂತಿಮ ಗೆರೆಯನ್ನು ಎಳೆಯೋಣ. ಏಕೆಂದರೆ ಕುಂಭರಾಶಿಯವರಿಗೆ 2026 ಕೇವಲ ಇನ್ನೊಂದು ವರ್ಷವಲ್ಲ, ಇದು ಅಖಂಡ ಯಶಸ್ಸಿನ ವರ್ಷವಾಗಿದೆ.
ಬ್ರಹ್ಮಾಂಡವು 12 ವರ್ಷಗಳ ದೀರ್ಘಾವಧಿಯ ನಂತರ ಒಂದು ಅನನ್ಯ ಮತ್ತು ಅಪರೂಪದ ಗ್ರಹಗಳ ಸಂಯೋಗವನ್ನು ರಚಿಸುತ್ತಿದೆ. ಇದು ನಿಮ್ಮನ್ನು ಆ ಕತ್ತಲೆಯಿಂದ ಹೊರತರುವುದು ಮಾತ್ರವಲ್ಲದೆ ಜನ್ಮತಃ ನಿಮಗೆ ಸಿಗಬೇಕಾದ ಹಕ್ಕಿನ ಸ್ಥಾನದಲ್ಲಿ ನಿಮ್ಮನ್ನು ಪ್ರತಿಷ್ಠಾಪಿಸುತ್ತದೆ. ನೆನಪಿರಲಿ, ಈ ವರ್ಷ ಸೇಡಿನ ವರ್ಷವಲ್ಲ, ಇದು ನಿಮ್ಮ ಏಳಿಗೆಯ ವರ್ಷ. ಇದು ನಿಮ್ಮ ಉದಯ, ನಿಮ್ಮ ಪುನರಾಗಮನದ ವರ್ಷವಾಗಿದೆ. ಇಂದಿನ ಈ ವಿಸ್ತೃತ ಮತ್ತು ಗಂಭೀರ ವಿಶ್ಲೇಷಣೆಯಲ್ಲಿ ನಾವು ನಿಮ್ಮ ಜೀವನದ ಪ್ರತಿಯೊಂದು ಅಧ್ಯಾಯವನ್ನು ವೃತ್ತಿ, ಹಣಕಾಸು, ಪ್ರೀತಿ, ಆರೋಗ್ಯ ಮತ್ತು ನಿಮ್ಮ ಹಣೆ ಬರಹವನ್ನೇ ಬದಲಾಯಿಸುವ ಆ ಪ್ರಮುಖ ದಿನಾಂಕಗಳನ್ನು ಎಲ್ಲವನ್ನೂ ಕ್ರಮಬದ್ಧವಾಗಿ ಬಿಡಿಸಿ ಅರ್ಥ ಮಾಡಿಕೊಳ್ಳೋಣ. ಅತ್ಯಂತ ಮೊದಲ ಮತ್ತು ಮುಖ್ಯವಾದ ವಿಷಯವೆಂದರೆ ರಾಹು ನಿಮ್ಮ ಲಗ್ನದಲ್ಲಿ, ಅಂದರೆ ನಿಮ್ಮ ರಾಶಿಯಲ್ಲಿ ಕುಳಿತಿದ್ದಾರೆ ಮತ್ತು ಇವರು ಅಲ್ಲಿ 5 ಡಿಸೆಂಬರ್ 2026ರವರೆಗೆ ಇರುತ್ತಾರೆ. ಜ್ಯೋತಿಷ್ಯದಲ್ಲಿ ರಾಹು ಎಂದರೇನು? ರಾಹು ಗೀಳು, ರಾಹು ಹೊಗೆ. ರಾಹು ಮೊದಲ ಮನೆಯಲ್ಲಿದ್ದಾಗ ಮನುಷ್ಯನ ಒಳಗೆ ಒಂದು ಬೆಂಕಿ ಹೊತ್ತಿಕೊಳ್ಳುತ್ತದೆ. 25ರ ಅಂತ್ಯದಿಂದಲೇ ನಿಮ್ಮೊಳಗೆ ಒಂದು ಮಾನಸಿಕ ಬದಲಾವಣೆ ಬಂದಿದೆ. ಈಗ ನೀವು ಭಾವನಾ ಜೀವಿ ಆಗಿಲ್ಲ, ಈಗ ನೀವು ವ್ಯಾವಹಾರಿಕ ಆಗುತ್ತಿದ್ದೀರಿ. ರಾಹು ನಿಮಗೆ ಹೇಳುತ್ತಿದ್ದಾನೆ, ಏನೇ ಆದರೂ ಸರಿ, ನಾನು ನನ್ನ ಸಾಮ್ರಾಜ್ಯವನ್ನು ಕಟ್ಟಲೇಬೇಕು. ಈ ರಾಹು ನಿಮ್ಮನ್ನು ಹಠಮಾದಿಯನ್ನಾಗಿ ಮಾಡುತ್ತಾನೆ ಮತ್ತು ಇದೇ ಹಠ 2026ರಲ್ಲಿ ನಿಮ್ಮನ್ನು ಯಶಸ್ವಿಗೊಳಿಸುತ್ತದೆ.
ಎರಡನೇ ದೊಡ್ಡ ಆಟಗಾರ ನಿಮ್ಮ ರಾಶ್ಯಾಧಿಪತಿ ಶನಿ.
ಶನಿ ದೇವರು ಈಗ ನಿಮ್ಮ ಎರಡನೇ ಮನೆಯಲ್ಲಿದ್ದಾರೆ ಮತ್ತು ಒಳ್ಳೆಯ ಸುದ್ದಿ ಏನೆಂದರೆ ಸ್ಯಾಡೆ ಸಾತಿಯು ಈಗ ತನ್ನ ಅಂತಿಮ ಹಂತದಲ್ಲಿದೆ. ಸ್ಯಾಡೆ ಸಾತಿಯು ಹೋಗುವಾಗ ಒಂದು ನಿಯಮವಿದೆ, ಅದು ಹೋಗುವಾಗ ಭರ್ಜರಿಯಾಗಿ ಕೊಟ್ಟು ಹೋಗುತ್ತದೆ. ಶನಿ ಈಗ ನಿಮಗೆ ಶಿಕ್ಷೆ ನೀಡುವ ಮನಸ್ಥಿತಿಯಲ್ಲಿಲ್ಲ, ಅವರು ಈಗ ನಿಮ್ಮ ಖಜಾನೆ ತುಂಬುವ ಮನಸ್ಥಿತಿಯಲ್ಲಿದ್ದಾರೆ. ವಿಶೇಷವಾಗಿ ಜೂನ್ ತಿಂಗಳಲ್ಲಿ ಅವರು ತಮ್ಮದೇ ಆದ ನಕ್ಷತ್ರಕ್ಕೆ ಬಂದಾಗ ಹಣದ ಹರಿವರಿವು ನಿಲ್ಲುವುದಿಲ್ಲ. ಮತ್ತು ಮೂರನೇ ಅತಿದೊಡ್ಡ ಘಟನೆ, ಇದನ್ನು ನಾನು ಈ ವರ್ಷದ ಟರ್ನಿಂಗ್ ಪಾಯಿಂಟ್ ಎಂದು ಕರೆಯುತ್ತೇನೆ. ಜೂನ್ 2, 2026ರವರೆಗೆ ಗುರು ನಿಮ್ಮ ಐದನೇ ಮನೆಯಲ್ಲಿರುತ್ತಾರೆ. ಆದರೆ ಜೂನ್ 2ರಂದು ಗುರು ನಿಮ್ಮ ಆರನೇ ಮನೆಗೆ ಪ್ರವೇಶಿಸುತ್ತಾರೆ. ಆರನೇ ಮನೆ ರೋಗ ಮತ್ತು ಶತ್ರುಗಳದ್ದು ಎಂದು ನೀವು ಹೇಳಬಹುದು. ಹೌದು, ಆದರೆ ಇಲ್ಲಿ ಗುರು ಉಚ್ಚ ಸ್ಥಿತಿಯಲ್ಲಿರುತ್ತಾರೆ ಮತ್ತು ಗುರು ಆರನೇ ಮನೆಯಲ್ಲಿ ಉಚ್ಚರಾದಾಗ ಅದು ನೀಚ ಭಂಗ ರಾಜಯೋಗದಂತಹ ಫಲಿತಾಂಶಗಳನ್ನು ನೀಡುತ್ತದೆ. ಇದರರ್ಥ ಶತ್ರುಗಳು ತಲೆಬಾಗುತ್ತಾರೆ, ಹಳೆಯ ಸಾಲ ತೀರುತ್ತದೆ ಮತ್ತು ಕೆಲಸದಲ್ಲಿ ನೀವು ರಾಜನಂತೆ ಕೆಲಸ ಮಾಡುತ್ತೀರಿ. ಹಾಗಾಗಿ ನಾವು ಈ ಇಡೀ ವರ್ಷದ ಒಂದು ಥೀಮ್ ಮಾಡುವುದಾದರೆ, ವರ್ಷದ ಆರಂಭದಲ್ಲಿ ರಾಹು ನಿಮ್ಮನ್ನು ಓಡಿಸುತ್ತಾನೆ, ವರ್ಷದ ಮಧ್ಯದಲ್ಲಿ ಉಚ್ಚ ಗುರು ನಿಮಗೆ ಪದವಿ ಮತ್ತು ಪ್ರತಿಷ್ಠೆಯನ್ನು ನೀಡುತ್ತಾರೆ
ಮತ್ತು ವರ್ಷದ ಕೊನೆಯಲ್ಲಿ ಶನಿ ನಿಮಗೆ ಅಪಾರ ಸಂಪತ್ತನ್ನು ನೀಡುತ್ತಾರೆ. ಆದರೆ ಇದರಲ್ಲಿ ಕೆಲವು ತೊಡಕುಗಳೂ ಇವೆ, ಕೆಲವು ಮುನ್ನೆಚ್ಚರಿಕೆಗಳೂ ಇವೆ. ಅವುಗಳನ್ನು ನಾವು ಮುಂದೆ ವಿವರವಾಗಿ ಅರ್ಥ ಮಾಡಿಕೊಳ್ಳೋಣ. ಬನ್ನಿ, ಮೊದಲು ನಿಮ್ಮ ಮನಸ್ಸಿನ ಬಗ್ಗೆ, ನಿಮ್ಮ ಮಾನಸಿಕ ಆರೋಗ್ಯದ ಬಗ್ಗೆ ಮಾತನಾಡೋಣ. ಏಕೆಂದರೆ ಮನಸ್ಸು ಗೆದ್ದರೆ ಜಗತ್ತನ್ನೇ ಗೆಲ್ಲಬಹುದು. ನಾನು ಆರಂಭದಲ್ಲಿ ಹೇಳಿದಂತೆ 2025ರಿಂದಲೇ ಒಂದು ಬಿರುಗಾಳಿಯ ಇನ್ನಿಂಗ್ಸ್ ಪ್ರಾರಂಭವಾಗಿದೆ. ಅದು ಜೂನ್ 2026ರವರೆಗೆ ನಡೆಯಲಿದೆ. ಇದು ಏನು? ರಾಹು ನಿಮ್ಮ ಲಗ್ನದಲ್ಲಿದ್ದಾರೆ ಮತ್ತು ಚಂದ್ರನೊಂದಿಗೆ ಗ್ರಹಣ ಯೋಗ ಮಾಡುತ್ತಿದ್ದಾರೆ, ವಿಶೇಷವಾಗಿ ಶತಭಿಷ ನಕ್ಷತ್ರದಲ್ಲಿ. ಇದರ ನೇರ ಪರಿಣಾಮ ನಿಮ್ಮ ಮೆದುಳಿನ ಮೇಲೆ ಬೀಳುತ್ತದೆ. ನೀವು ಅತಿಯಾಗಿ ಯೋಚಿಸುತ್ತಿದ್ದೀರಿ ಎಂದು ನಿಮಗೆ ಅನಿಸುತ್ತದೆ. ಸಣ್ಣ ಪುಟ್ಟ ವಿಷಯಗಳು ನಿಮ್ಮನ್ನು ತೊಂದರೆಗೊಳಿಸುತ್ತವೆ. ನಿಮಗೆ ನಿದ್ರಾಹೀನತೆಯ ಸಮಸ್ಯೆ ಉಂಟಾಗಬಹುದು. ನೀವು ಹಾಸಿಗೆಯ ಮೇಲೆ ಮಲಗುತ್ತೀರಿ, ಆದರೆ ಮೆದುಳು 200ರ ವೇಗದಲ್ಲಿ ಓಡುತ್ತಿರುತ್ತದೆ. ದತ್ತಾಂಶ ಹೇಳುತ್ತಿರುವ ಇನ್ನೊಂದು ವಿಷಯವೆಂದರೆ ದೃಗ್ ದ್ವೇಷದ ಮನಸ್ಥಿತಿ. ಈ ವರ್ಷ ನೀವು ಕ್ಷಮಿಸಬಹುದು, ಆದರೆ ಮರೆಯುವುದಿಲ್ಲ.
ಯಾರಾದರೂ ನಿಮಗೆ 2 ವರ್ಷಗಳ ಹಿಂದೆ ಏನನ್ನಾದರೂ ಹೇಳಿದ್ದರೆ ಆ ಮಾತು ನಿಮಗೆ ನೆನಪಿರುತ್ತದೆ ಮತ್ತು ಅದು ನಿಮ್ಮನ್ನು ಒಳಗಿನಿಂದಲೇ ಸುಡುತ್ತದೆ. ನಿಮಗೆ ಸಂಶಯ ಬರಲು ಪ್ರಾರಂಭವಾಗುತ್ತದೆ, ನಿಮ್ಮ ಸಂಗಾತಿಯ ಮೇಲೆ, ನಿಮ್ಮ ಸ್ನೇಹಿತರ ಮೇಲೆ. ಇವನು ನನ್ನ ವಿರುದ್ಧ ಪಿತೂರಿ ಮಾಡುತ್ತಿದ್ದಾನೆಯೇ? ಇವನು ನನಗೆ ಮೋಸ ಮಾಡುತ್ತಾನೆಯೇ? ಇದು ರಾಹುವಿನ ಭ್ರಮೆ. ಆದರೆ ಭಯಪಡಬೇಡಿ. ಇದೇ ರಾಹುವಿನ ಒಂದು ಸಕಾರಾತ್ಮಕ ಮಗ್ಗುಲೂ ಇದೆ. ಇದೇ ರಾಹು ನಿಮಗೆ ಒಂದು ಗೀಳು ಅಥವಾ ಹುಚ್ಚು ನೀಡುತ್ತಾನೆ. ನಿಮ್ಮನ್ನು ತುಳಿಯಲು ಪ್ರಯತ್ನಿಸುತ್ತಿದ್ದ ಜನರಿಗೆ ಈಗ ನೀವು ಹೆದರುವುದಿಲ್ಲ. ನೀವು ಹೇಳುತ್ತೀರಿ, ಆಗಿದ್ದಾಗ್ಲಿ ನೋಡೋಣ.
ಈ don't care ಮನೋಭಾವವೇ 2026ರಲ್ಲಿ ನಿಮ್ಮ ದೊಡ್ಡ ಶಕ್ತಿಯಾಗುತ್ತದೆ. ನೀವು ರಿಸ್ಕ್ ತೆಗೆದುಕೊಳ್ಳುತ್ತೀರಿ. ನೀವು ಹೊಸ ಉದ್ಯಮಗಳನ್ನು ಪ್ರಾರಂಭಿಸುತ್ತೀರಿ. ಆದ್ದರಿಂದ ನನ್ನ ಸಲಹೆ ಇದೆ, ರಾಹುವಿನ ಈ ಶಕ್ತಿಯನ್ನು ಸಂಶಯ ಪಡುವುದರಲ್ಲಿ ಅಲ್ಲ, ಬದಲಾಗಿ ನಿಮ್ಮ ಗುರಿಯನ್ನು ಸಾಧಿಸುವುದರಲ್ಲಿ ಬಳಸಿ. ಮನಸ್ಸು ಗಾಬರಿಯಾದಾಗಲೆಲ್ಲ ಇದು ರಾಹುವಿನ ಮಾಯೆ, ವಾಸ್ತವವಲ್ಲ ಎಂದು ಅರ್ಥ ಮಾಡಿಕೊಳ್ಳಿ. ಈಗ ಎಲ್ಲರೂ ಕಾಯುತ್ತಿರುವ ಆ ವಿಷಯಕ್ಕೆ ಬರೋಣ: ವೃತ್ತಿ, ಉದ್ಯೋಗ ಮತ್ತು ವ್ಯಾಪಾರ. ಸ್ನೇಹಿತರೆ, ನಾನು ಪದಗಳನ್ನು ಬಹಳ ಆಲೋಚಿಸಿ ಆಯ್ಕೆ ಮಾಡುತ್ತಿದ್ದೇನೆ. ಈ ವರ್ಷ ನಿಮ್ಮ ವೃತ್ತಿ ಜೀವನದ ಸುವರ್ಣ ಕಾಲ ಎಂದು ಸಾಬೀತಾಗಬಹುದು. ಇದನ್ನು ನಾವು ಸಮಯದ ಪ್ರಕಾರ ಅರ್ಥ ಮಾಡಿಕೊಳ್ಳೋಣ.
ವರ್ಷದ ಆರಂಭದಲ್ಲಿ, ವಿಶೇಷವಾಗಿ 16 ಜನವರಿಯಿಂದ 23 ಫೆಬ್ರವರಿ 2026 ನಡುವೆ, ಮಂಗಳ ನಿಮ್ಮ 12ನೇ ಮನೆಯಲ್ಲಿ ಉಚ್ಚನಾಗಿ ಕುಳಿತುಕೊಳ್ಳುತ್ತಾನೆ. ನೀವು ವಿದೇಶಕ್ಕೆ ಹೋಗಲು ಬಯಸುತ್ತಿದ್ದರೆ, ಎಂಎನ್ಸಿಯಲ್ಲಿ ಕೆಲಸ ಹುಡುಕುತ್ತಿದ್ದರೆ ಅಥವಾ ಆಮದು ರಫ್ತು ಕೆಲಸ ಮಾಡುತ್ತಿದ್ದರೆ ಈ ಸಮಯ ನಿಮಗೆ ಜಾಕ್ಪಾಟ್ ಆಗಿದೆ. ಮಂಗಳ ನಿಮಗೆ ಶಕ್ತಿಯನ್ನು ನೀಡುತ್ತಾನೆ. ತಿಂಗಳುಗಟ್ಟಲೆ ಬಾಕಿ ಉಳಿದಿದ್ದ ಫೈಲ್ಗಳು ಇದ್ದಕ್ಕಿದ್ದಂತೆ ಮುಂದೆ ಸಾಗುತ್ತವೆ. ನೀವು ಕೆಲಸ ಬದಲಾಯಿಸಲು ಯೋಚಿಸುತ್ತಿದ್ದರೆ ಜನವರಿ ತಿಂಗಳು ಅತ್ಯುತ್ತಮವಾಗಿದೆ. ಈಗ ನಿಮ್ಮ ಡೈರಿಯಲ್ಲಿ ಈ ದಿನಾಂಕವನ್ನು ಬರೆದಿಟ್ಟುಕೊಳ್ಳಿ: 2 ಏಪ್ರಿಲ್ 2026ರಿಂದ 2 ಆಗಸ್ಟ್ 2026. ಇಲ್ಲಿ ಗ್ರಹಗಳ ಎಂತಹ ಸಂಯೋಗ ಉಂಟಾಗುತ್ತಿದೆ ಎಂದರೆ ಅದನ್ನು ನಾವು ಅಖಂಡ ಯಶಸ್ಸು ಯೋಗ ಎಂದು ಕರೆಯುತ್ತೇವೆ. 25ರಲ್ಲಿ ನಿಮ್ಮ ಕೆಲಸ ಹೋಗಿದ್ದರೆ ಅಥವಾ ನೀವು ನಿರುದ್ಯೋಗಿಯಾಗಿದ್ದರೆ ಈ ಸಮಯದಲ್ಲಿ ನಿಮಗೆ ಕೆಲಸ ಸಿಗುವ 100% ಸಾಧ್ಯತೆ ಇದೆ. ಮತ್ತು ಇದು ಯಾವುದೇ ಸಣ್ಣಪುಟ್ಟ ಕೆಲಸವಾಗಿರುವುದಿಲ್ಲ. ಇದು ನಿಮಗೆ ಸಮಾಜದಲ್ಲಿ ಒಂದು ಅಂತಸ್ತು ನೀಡುವ ಕೆಲಸವಾಗಿರುತ್ತದೆ. ಯಾವಾಗ 2 ಜೂನ್ 2026 ಬರುತ್ತದೆಯೋ ಆಟ ಸಂಪೂರ್ಣವಾಗಿ ಬದಲಾಗುತ್ತದೆ. ಗುರು ಆರನೇ ಮನೆಯಲ್ಲಿ ಉಚ್ಚರಾಗುತ್ತಾರೆ.
ಅಲ್ಲಿಂದ ಅವರು ತಮ್ಮ ಐದನೇ ದೃಷ್ಟಿಯನ್ನ ನಿಮ್ಮ 10ನೇ ಮನೆ, ಅಂದ್ರೆ ವೃತ್ತಿ ಸ್ಥಾನದ ಕೆರಿಯರ್ ಹೌಸ್ ಮೇಲೆ ಹಾಕುತ್ತಾರೆ. ಇದರ ಅರ್ಥ ನಿಮಗೆ ಅರ್ಥವಾಗುತ್ತಿದೆಯೇ? ಇದರರ್ಥ ನಿಮ್ಮ ವೃತ್ತಿ ಜೀವನದ ಹಾದಿಯಲ್ಲಿ ಯಾವುದೇ ಅಡೆತಡೆಗಳಿದ್ದರೂ ಗುರು ತಮ್ಮ ದಿವ್ಯ ದೃಷ್ಟಿಯಿಂದ ಅವುಗಳನ್ನು ತೆಗೆದುಹಾಕುತ್ತಾರೆ. ಬಡ್ತಿಗಾಗಿ ಪ್ರಮೋಷನ್ ಕಾಯುತ್ತಿದ್ದವರಿಗೆ ಜೂನ್ ನಂತರ ಬಡ್ತಿ ಸಿಗುತ್ತದೆ. ನೀವು ಗುತ್ತಿಗೆದಾರರಾಗಿದ್ದರೆ, ತಿಗೆದಾರರಾಗಿದ್ದರೆ ಮತ್ತು ಸರ್ಕಾರಿ ಯೋಜನೆಗಳು ಸ್ಥಗಿತಗೊಂಡಿದ್ದರೆ ಅವು ಮತ್ತೆ ಪ್ರಾರಂಭವಾಗುತ್ತವೆ. ಗುರುವಿನ ದೃಷ್ಟಿ ನಿಮಗೆ ಕೆಲಸದ ಸ್ಥಳದಲ್ಲಿ ಮಾನ ಸನ್ಮಾನ ನೀಡುತ್ತದೆ. ವ್ಯಾಪಾರ ಮಾಡುವವರಿಗೂ ಒಂದು ವಿಶೇಷ ವಿಷಯವಿದೆ. 15 ಏಪ್ರಿಲ್ ಇಂದ 15 ಮೇ ನಡುವೆ ಸೂರ್ಯ ನಿಮ್ಮ ಮೂರನೇ ಮನೆಯಲ್ಲಿ ಉಚ್ಚನಾಗಿರುತ್ತಾನೆ. ಇದು ದೊಡ್ಡ ಒಪ್ಪಂದಗಳಿಗೆ ಸಹಿ ಹಾಕುವ ಸಮಯ. ನಿಮ್ಮ ಧೈರ್ಯ ಎಷ್ಟರ ಮಟ್ಟಿಗೆ ಹೆಚ್ಚಾಗುತ್ತದೆ ಎಂದರೆ ನೀವು ಎಂತಹ ದೊಡ್ಡ ಡೀಲಾದರೂ ಸರಿಪಡಿಸುತ್ತೀರಿ. ಆದರೆ ಒಂದು ಎಚ್ಚರಿಕೆ, ರಾಹು ಲಗ್ನದಲ್ಲಿದ್ದಾರೆ. ಆದ್ದರಿಂದ ನೀವು ಆತುರ ಪಡಬಹುದು. ಯಾವುದೇ ಪಾಲುದಾರಿಕೆ ಮಾಡುವ ಮೊದಲು ಜಾತಕವನ್ನು ಖಂಡಿತವಾಗಿ ಪರಿಶೀಲಿಸಿ. ಏಕೆಂದರೆ ಕೇತು ಏಳನೇ ಮನೆಯಲ್ಲಿದ್ದಾರೆ. ಇದು ಪಾಲುದಾರಿಕೆಯಲ್ಲಿ ಮೋಸಕ್ಕೆ ಕಾರಣವಾಗಬಹುದು.
ಈಗ ಲಕ್ಷ್ಮಿಯ ಬಗ್ಗೆ ಮಾತನಾಡೋಣ.
ಹಣ, ಸಂಪತ್ತು, ಆಸ್ತಿ. ಕುಂಭರಾಶಿಯವರೇ, 2026ರಲ್ಲಿ ನಿಮ್ಮ ಮೇಲೆ ಹಣದ ಮಳೆಯಾಗಲಿದೆ. ಮತ್ತು ನಾನು ಇದನ್ನು ಸುಮ್ಮನೆ ಗಾಳಿಯಲ್ಲಿ ಹೇಳುತ್ತಿಲ್ಲ. ಇದರ ಹಿಂದೆ ಬಲವಾದ ಜ್ಯೋತಿಷ್ಯ ಕಾರಣಗಳಿವೆ. ಶನಿದೇವರು ನಿಮ್ಮ ಎರಡನೇ ಮನೆಯಲ್ಲಿ ಕುಳಿತಿದ್ದಾರೆ. ಎರಡನೇ ಮನೆ ಹಣದ, ಕೂಡಿಟ್ಟ ಬಂಡವಾಳದ ಮನೆ. ಸಾಡೇ ಸಾತಿಯ ಕೊನೆಯ ಹಂತ ಯಾವಾಗಲೂ ಕೊಟ್ಟು ಹೋಗುತ್ತದೆ. ಶನಿ 2025ರಲ್ಲಿ ನಿಮಗೆ ಎಷ್ಟು ಕಷ್ಟ ಕೊಟ್ಟಿದ್ದಾದಾರೋ ಈಗ ಅದರ ಫಲ ನೀಡುವ ಸಮಯ ಬಂದಿದೆ. ವಿಶೇಷವಾಗಿ 27 ಜುಲೈ 2026ರ ನಂತರ. ಈ ದಿನಾಂಕದಂದು ಶನಿ ವಕ್ರಿಯಾಗುತ್ತಾರೆ. ಸಾಮಾನ್ಯವಾಗಿ ಜನರು ವಕ್ರಿ ಎಂಬ ಪದಕ್ಕೆ ಹೆದರುತ್ತಾರೆ. ಆದರೆ ಶನಿಯ ವಿಷಯದಲ್ಲಿ ಮತ್ತು ಹಣದ ವಿಷಯದಲ್ಲಿ ಇದು ತದ್ವಿರುದ್ಧವಾಗಿದೆ. ವಕ್ರಿ ಶನಿ ಎಂದರೆ ಶನಿದೇವರು ಹಿಂತಿರುಗಿ ನೋಡುತ್ತಿದ್ದಾರೆ. ಅರೆ, ನಾನು ನನ್ನ ಭಕ್ತನಿಗೆ ಈ ಹಣವನ್ನು ನೀಡಲೇ ಇಲ್ಲವಲ್ಲ ಎಂದು. 27 ಜುಲೈ ನಂತರ ನಿಮ್ಮ ಬಾಕಿ ಉಳಿದಿರುವ ಹಣ ಮರಳಿ ಬರುತ್ತದೆ. ನಿಮ್ಮ ಹಣ ಮಾರುಕಟ್ಟೆಯಲ್ಲಿ ಸಿಲುಕಿದ್ದರೆ ಅದು ಬಿಡುಗಡೆಯಾಗುತ್ತದೆ. ನಂಬರ್ 2 ಮೂಲಗಳು ಅಥವಾ ಗುಪ್ತ ಆದಾಯ, ಹಿಡನ್ ಇನ್ಕಮ್ದಿಂದಲೂ ಹಣ ಲಾಭದ ಬಲವಾದ ಯೋಗಗಳಿವೆ. ಏಕೆಂದರೆ ಗುರು ಆರನೇ ಮನೆಯಲ್ಲಿದ್ದಾರೆ. ನೀವು ಸ್ವಂತ ಮನೆ ಖರೀದಿಸಲು ಬಯಸುವಿರೇ? ಜುಲೈನಿಂದ ಡಿಸೆಂಬರ್ವರೆಗಿನದ ಸಮಯ ಇದಕ್ಕೆ ಅತ್ಯುತ್ತಮವಾಗಿದೆ. ನೀವು ನಿಮ್ಮ ಸ್ವಂತ ಕಷ್ಟದ ದುಡಿಮೆಯಿಂದ ಆಸ್ತಿಯನ್ನು ಖರೀದಿಸುತ್ತೀರಿ ಎಂದು ದತ್ತಾಂಶ ಹೇಳುತ್ತದೆ. ಗೃಹ ಪ್ರವೇಶದ ಯೋಗಗಳು ಉಂಟಾಗುತ್ತಿವೆ.
ಮತ್ತು ಕೇವಲ ಮನೆ ಮಾತ್ರವಲ್ಲ, ನೀವು ನಿಮ್ಮ ಸಣ್ಣ ವಾಹನವನ್ನು ಮಾರಿ ದೊಡ್ಡ ಐಷಾರಾಮಿ ವಾಹನವನ್ನು ತೆಗೆದುಕೊಳ್ಳಲು ಬಯಸಿದ್ದರೆ ಈ ವರ್ಷ ಅದಕ್ಕೂ ಅನುಕೂಲಕರವಾಗಿದೆ.
ಸೆಪ್ಟೆಂಬರ್ ತಿಂಗಳಲ್ಲಿ ಬುಧ ಉಚ್ಚನಾದಾಗ ನಿಮಗೆ ಪಿತ್ರಾರ್ಜಿತ ಆಸ್ತಿ ಅಥವಾ ಅತ್ತೆ ಮಾವನ ಕಡೆಯಿಂದಲೂ ಹಣ ಅಥವಾ ಆಸ್ತಿ ಸಿಗಬಹುದು. ಆದ್ದರಿಂದ ಆರ್ಥಿಕವಾಗಿ 2026 ನಿಮ್ಮನ್ನು ಕೋಟ್ಯಾಧಿಪತಿ ಮಾಡುವ ಸಾಮರ್ಥ್ಯವನ್ನು ಹೊಂದಿದೆ. ಆದರೆ ನೀವು ಶ್ರಮವನ್ನು ಮುಂದುವರಿಸಬೇಕು. ಹಣ ಮತ್ತು ವೃತ್ತಿ ಸರಿಯಾಗಿದೆ, ಆದರೆ ಹೃದಯದ ಕಥೆಯೇನು? ಸಂಬಂಧಗಳ ಕಥೆಯೇನು? ನನಗೆ ಗೊತ್ತು, 2025ರಲ್ಲಿ ನಿಮ್ಮ ಸಂಬಂಧಗಳು ಚೂರು ಚೂರಾಗಿದ್ದವು. ಸಂಶಯ, ಜಗಳ ಮತ್ತು ಅಗಲಿಕೆ. 2026ರಲ್ಲಿ ಸಂಬಂಧಗಳ ಕಥೆ ಎರಡು ಭಾಗಗಳಲ್ಲಿ ಹಂಚಿಹೋಗಿದೆ. ಜೂನ್ 2026ರವರೆಗೆ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ರಾಹು ನಿಮ್ಮ ಲಗ್ನದಲ್ಲಿ ಮತ್ತು ಕೇತು ಏಳನೇ ಮನೆಯಲ್ಲಿದ್ದಾರೆ. ಈ ಒಂದು ಏಳನೇ ಅಕ್ಷವು ಸಂಬಂಧಗಳಲ್ಲಿ ವಿಷ ಬೆರೆಸುವ ಕೆಲಸ ಮಾಡುತ್ತದೆ. ನಿಮ್ಮ ಸಂಗಾತಿ ನಿಮ್ಮಿಂದ ಏನನ್ನೋ ಮುಚ್ಚಿಡುತ್ತಿದ್ದಾರೆ ಎಂದು ನಿಮಗೆ ಯಾವಾಗಲೂ ಅನಿಸುತ್ತದೆ. ಸಂಶಯ ಗೆದ್ದಲಿನಂತೆ ಸಂಬಂಧವನ್ನು ತಿನ್ನುತ್ತದೆ. ಸಣ್ಣ ಪುಟ್ಟ ವಿಷಯಗಳಿಗೆ ತಲೆಬುಡವಿಲ್ಲದ ಜಗಳಗಳಾಗುತ್ತವೆ. ನನ್ನ ಕೈ ಮುಗಿದು ವಿನಂತಿ, ಈ ಸಮಯದಲ್ಲಿ ಪ್ರತಿಕ್ರಿಯಿಸಬೇಡಿ. ಇದು ಗ್ರಹಗಳು ಮಾತನಾಡುತ್ತಿವೆ, ನಿಮ್ಮ ಸಂಗಾತಿಯಲ್ಲ.
ಆದರೆ ಯಾವಾಗ 2 ಜೂನ್ 2026ರಂದು ಗುರು ರಾಶಿ ಬದಲಾಯಿಸುತ್ತಾರೋ ಮತ್ತು ನಂತರ ವರ್ಷದ ಕೊನೆಯಲ್ಲಿ 21 ಅಕ್ಟೋಬರ್ರಂದು ಗುರು ಏಳನೇ ಮನೆಗೆ ಬರುತ್ತಾರೋ, ಎಲ್ಲವೂ ಬದಲಾಗುತ್ತದೆ.
ಬೇರ್ಪಟ್ಟ ದಂಪತಿಗಳು ಮತ್ತೆ ಒಂದಾಗುವ ಯೋಗ ಬರುತ್ತದೆ. ಗುರು ಮುಲಾಮುವಿನಂತೆ ಕೆಲಸ ಮಾಡುತ್ತಾರೆ. ಅವಿವಾಹಿತರಿಗೆ ವರ್ಷದ ಅಂತ್ಯ, ಅಂದರೆ ಅಕ್ಟೋಬರ್ ನಂತರದ ಸಮಯ ಮದುವೆಯ ಶಹನಾಯಿಯನ್ನು ತರುತ್ತಿದೆ. ಮತ್ತು ಸಿಹಿ ಸುದ್ದಿ ಏನೆಂದರೆ, ಸಂಬಂಧವು ಯಾವುದೋ ಉನ್ನತ ಕುಟುಂಬದಿಂದ ಬರುತ್ತದೆ. ಸಂತಾನಕ್ಕಾಗಿ ಪ್ರಯತ್ನಿಸುತ್ತಿರುವ ದಂಪತಿಗಳಿಗೆ 1 ಜನವರಿಯಿಂದ 2 ಜೂನ್ವರೆಗಿನ ಸಮಯ ಗೋಲ್ಡನ್ ಪೀರಿಯಡ್. ಗುರು ಐದನೇ ಮನೆಯಲ್ಲಿ ಕುಳಿತು ನಿಮ್ಮ ಮಡಿಲನ್ನು ತುಂಬುತ್ತಾರೆ. ಹೌದು, ಕೇತುವಿನ ಕಾರಣದಿಂದ ಸಿ ಸೆಕ್ಷನ್ ಅಥವಾ ಶಸ್ತ್ರಚಿಕಿತ್ಸೆಯ ಸಾಧ್ಯತೆ ಇರಬಹುದು, ಆದರೆ ಫಲಿತಾಂಶ ಸುಖಮಯವಾಗಿರುತ್ತದೆ. ಆದ್ದರಿಂದ ಸಂಬಂಧಗಳಲ್ಲಿನ ಮಂತ್ರ ಇದೆ: ಜೂನ್ವರೆಗೆ ತಾಳ್ಮೆಯಿಂದಿರಿ, ಅದರ ನಂತರದ ಸಮಯ ನಿಮ್ಮದು. ಈಗ ನಾನು ನನ್ನ ವಿಡಿಯೋದ ಆ ಭಾಗಕ್ಕೆ ಬರುತ್ತಿದ್ದೇನೆ. ಇದನ್ನು ಸಾಮಾನ್ಯವಾಗಿ ಜ್ಯೋತಿಷ್ಯ ಚರ್ಚೆಗಳಲ್ಲಿ ನಿರ್ಲಕ್ಷಿಸಲಾಗುತ್ತದೆ, ಆದರೆ ಇದು ನನ್ನ ಹೃದಯಕ್ಕೆ ಬಹಳ ಹತ್ತಿರವಾಗಿದೆ. ನನ್ನ ತಾಯಂದಿರು ಮತ್ತು ಸಹೋದರಿಯರು ಯಾರು ಗೃಹಿಣಿಯರು ಆಗಿದ್ದಾರೋ, ಯಾರು ಮನೆಯನ್ನು ನಿಭಾಯಿಸುತ್ತಾರೋ, ಕುಂಭರಾಶಿಯ ಗೃಹಿಣಿಯರಿಗೆ 2026 ಏನು ತರುತ್ತಿದೆ ನೋಡಿ. 2025ರಲ್ಲಿ ನೀವು ತುಂಬಾ ನೋವು ನುಂಗಿದ್ದೀರಿ.
ರಾಹು ಲಗ್ನಕ್ಕೆ ಬರಲು ತಯಾರಿ ನಡೆಸುತ್ತಿದ್ದಾಗ
ನಿಮ್ಮ ಮನಸ್ಸಿನಲ್ಲಿ ಒಂದೇ ಪ್ರಶ್ನೆ ಪದೇ ಪದೇ ಬರುತ್ತಿತ್ತು: ನನ್ನ ಗುರುತೇನು? ನೀವು ಮನೆಗಾಗಿ ಎಲ್ಲವನ್ನೂ ಮಾಡುತ್ತೀರಿ, ಆದರೆ ನಿಮಗೆ ಸಿಗಬೇಕಾದ ಮೆಚ್ಚುಗೆ ಸಿಗಲಿಲ್ಲ. ಮನೆಯ ನಾಲ್ಕು ಗೋಡೆಗಳ ನಡುವೆ ನೀವು ಬಂದಿಯಾಗಿದ್ದೀರಿ ಎಂದು ನಿಮಗೆ ಅನ್ನಿಸಿತು. ಆದರೆ 2026ರಲ್ಲಿ ಇದು ಬದಲಾಗಲಿದೆ. ರಾಹು ನಿಮ್ಮ ಮೊದಲ ಮನೆಯಲ್ಲಿದ್ದಾರೆ. ಈ ರಾಹು ಈಗ ನಿಮ್ಮನ್ನು ಸುಮ್ಮನೆ ಕೂರಲು ಬಿಡುವುದಿಲ್ಲ. ಈ ವರ್ಷ ನಿಮ್ಮೊಳಗೆ ಒಂದು ಹೊಸ ಶಕ್ತಿ ಜಾಗೃತವಾಗುತ್ತದೆ. ನೀವು ಕೇವಲ ಮನೆ ಕೆಲಸ ಮಾಡಲು ಸೀಮಿತವಾಗಿರುವುದಿಲ್ಲ. ಕುಂಭರಾಶಿಯ ಮಹಿಳೆಯರು ಈ ವರ್ಷ ತಮ್ಮದೇ ಆದ ಏನನ್ನಾದರೂ ಪ್ರಾರಂಭಿಸಬಹುದು ಎಂದು ದತ್ತಾಂಶ ಸೂಚಿಸುತ್ತಿದೆ. ಅದು ಟಿಫಿನ್ ಸರ್ವಿಸ್ ಆಗಿರಲಿ, ಬುಟಿಕ್ ಆಗಿರಲಿ, ಆನ್ಲೈನ್ ಕೆಲಸವಾಗಿರಲಿ ಅಥವಾ ಯಾವುದೇ ಹವ್ಯಾಸ ತರಗತಿಯಾಗಿರಲಿ. ರಾಹು ನಿಮ್ಮನ್ನು ಮಹತ್ವಾಕಾಂಕ್ಷಿಯನ್ನಾಗಿ ಮಾಡುತ್ತಿದ್ದಾನೆ. ಆದ್ದರಿಂದ ನನ್ನ ಸಲಹೆ, ನಿಮ್ಮ ಈ ಬೆಂಕಿಯನ್ನು ಆರಿಸಬೇಡಿ. ಹೊರಗೆ ಬನ್ನಿ ಮತ್ತು ನಿಮ್ಮ ಗುರುತನ್ನು ಮಾಡಿ. ಗ್ರಹಗಳು ನಿಮ್ಮ ಜೊತೆಗಿವೆ. ಸಾಮಾನ್ಯವಾಗಿ ಅವಿಭಕ್ತ ಕುಟುಂಬಗಳಲ್ಲಿ ಅತ್ತೆ ಸೊಸೆ ಜಗಳ ಅಥವಾ ಮನಸ್ತಾಪಗಳು ಇರುತ್ತವೆ. ಇದು ನಿಮಗೆ ಒಂದು ರಕ್ಷಣಾ ಕವಚದಂತೆ ಕೆಲಸ ಮಾಡುತ್ತದೆ. ನೆರೆಹೊರೆಯಲ್ಲಿ ಅಥವಾ ಸಂಬಂಧಿಕರಲ್ಲಿ ಕೆಲವರು ನಿಮ್ಮ ಬೆನ್ನ ಹಿಂದೆ ಕೆಟ್ಟದ್ದನ್ನು ಮಾತನಾಡುತ್ತಿದ್ದರೆ ಅಥವಾ ಮನೆಯಲ್ಲಿಯೇ ಕೆಲವರು ನಿಮ್ಮನ್ನು ಕೀಳಾಗಿ ಕಾಣಲು ಪ್ರಯತ್ನಿಸುತ್ತಿದ್ದರೆ, 2 ಜೂನ್ ನಂತರ ಅವರ ಬಾಯಿ ಮುಚ್ಚುತ್ತದೆ.
ಕುಟುಂಬದಲ್ಲಿ ನಿಮ್ಮ ಗೌರವ ಹೆಚ್ಚಾಗುತ್ತದೆ. ನಿಮ್ಮ ಅಭಿಪ್ರಾಯಕ್ಕೆ ಈಗ ಮಹತ್ವ ನೀಡಲಾಗುತ್ತದೆ.
ಶನಿದೇವರು ಎರಡನೇ ಮನೆಯಲ್ಲಿದ್ದಾರೆ ಮತ್ತು ಮನೆಯ ನಿಜವಾದ ಹಣಕಾಸು ಮಂತ್ರಿ ನೀವೇ ಎಂದು ನಮಗೆಲ್ಲರಿಗೂ ತಿಳಿದಿದೆ. ಶನಿಯ ಕೃಪೆಯಿಂದ ಈ ವರ್ಷ ನಿಮ್ಮ ಗುಪ್ತ ಉಳಿತಾಯದಲ್ಲಿ ಭಾರೀ ಹೆಚ್ಚಳವಾಗಲಿದೆ. ನೀವು ಮನೆಯ ಖರ್ಚುಗಳನ್ನು ಬಹಳ ಚೆನ್ನಾಗಿ ನಿಭಾಯಿಸುತ್ತೀರಿ ಮತ್ತು ವರ್ಷದ ಅಂತ್ಯದ ವೇಳೆಗೆ ನೀವು ಒಂದು ದೊಡ್ಡ ಮೊತ್ತವನ್ನು ಕೂಡಿಸಿರುವುದನ್ನು ನೋಡುತ್ತೀರಿ. ಅದು ಕುಟುಂಬದ ಕಷ್ಟದ ಸಮಯದಲ್ಲಿ ಉಪಯುಕ್ತವಾಗುತ್ತದೆ. ಆದರೆ ಒಂದು ವಿಷಯದ ಬಗ್ಗೆ ಗಮನವಿರಲಿ.
ರಾಹು ಮತ್ತು ಕೇತುವಿನ ಕಾರಣದಿಂದ ನಿಮಗೆ ಹಾರ್ಮೋನುಗಳ ಸಮಸ್ಯೆ ಕಾಡಬಹುದು. ಥೈರಾಯ್ಡ್ ಅಥವಾ ತೂಕ ಹೆಚ್ಚಾಗುವ ಸಮಸ್ಯೆ 2 ಜೂನ್ ನಂತರ ಬರಬಹುದು. ನೀವು ಇಡೀ ಮನೆಯನ್ನು ನೋಡಿಕೊಳ್ಳುತ್ತೀರಿ, ಆದರೆ ನಿಮ್ಮನ್ನು ನೋಡಿಕೊಳ್ಳುವುದನ್ನು ಮರೆತು ಬಿಡುತ್ತೀರಿ. 26ರಲ್ಲಿ ಈ ತಪ್ಪು ಮಾಡಬೇಡಿ. ನಿಮಗಾಗಿ ದಿನದಲ್ಲಿ ಒಂದು ಗಂಟೆ ಖಂಡಿತವಾಗಿಯೂ ಮೀಸಲಿಡಿ. ಯೋಗ ಮಾಡಿ ಅಥವಾ ನಡೆಯಲು ಹೋಗಿ. ಏಕೆಂದರೆ ಧುರಿ ಮುರಿದರೆ ಚಕ್ರ ಓಡುವುದಿಲ್ಲ. ನೀವು ಮನೆಯ ಧುರಿ. ಆದ್ದರಿಂದ ನನ್ನ ಸಹೋದರಿಯರೇ, 2026ರಲ್ಲಿ ನಿಮ್ಮನ್ನು ಕಡೆಗಣಿಸಬೇಡಿ. ಈ ವರ್ಷ ನಿಮ್ಮದೂ ಕೂಡ. ನಿಮ್ಮ ಜಾಗವನ್ನು ತೆಗೆದುಕೊಳ್ಳಿ ಮತ್ತು ಆಡಿ. ಸ್ನೇಹಿತರೆ, ಈ ಸಂಪೂರ್ಣ ಭವಿಷ್ಯವಾಣಿಯ ಸಾರಾಂಶ ಮತ್ತು ಕೆಲವು ವಿಶೇಷ ದಿನಾಂಕಗಳನ್ನು ಬರೆದಿಟ್ಟುಕೊಳ್ಳಿ. 2 ಏಪ್ರಿಲ್ 2026. ಅಲ್ಲಿಯವರೆಗೆ ತಾಳ್ಮೆಯಿಂದಿರಿ. ಇದರ ನಂತರ ವೃತ್ತಿಜೀವನದ ವೇಗ ಹೆಚ್ಚಾಗುತ್ತದೆ.
2 ಜೂನ್ 2026.
ಇದು ವರ್ಷದ ಅತಿದೊಡ್ಡ ದಿನವಾಗಿದೆ, ಯಾಕೆಂದರೆ ಗುರು ಉಚ್ಚರಾಗುತ್ತಾರೆ. ಅದೃಷ್ಟದ ಬಾಗಿಲು ಇದೇ ದಿನ ತೆರೆಯುತ್ತದೆ. 27 ಜುಲೈ 2026. ವಿದೇಶ ಪ್ರವಾಸ ಮತ್ತು ಆಸ್ತಿಗಾಗಿ ಶುಭ ದಿನ. ಶನಿ ವಕ್ರಿಯಾಗುತ್ತಾರೆ, ಆದರೆ ರಾಹು ಮತ್ತು ಕೇತುವಿನ ಶಾಂತಿಗಾಗಿ ಮತ್ತು ಈ ಯಶಸ್ಸನ್ನು ಅರಗಿಸಿಕೊಳ್ಳಲು ನೀವು ಕೆಲವು ಪರಿಹಾರಗಳನ್ನು ಮಾಡುವುದು ಬಹಳ ಮುಖ್ಯ. ಇವು ಕೇವಲ ಪರಿಹಾರಗಳಲ್ಲ, ಜೀವನ ನಡೆಸುವ ವಿಧಾನ. ರಾಹು ಮೆದುಳನ್ನು ಬಿಸಿ ಮಾಡುತ್ತಾನೆ. ಇದಕ್ಕೆ ಚಿಕಿತ್ಸೆ ಬಿಳಿ ಶ್ರೀಗಂಧ. ಪ್ರತಿದಿನ ಹಣೆಗ ಬಿಳಿ ಶ್ರೀಗಂಧದ ತಿಲಕವನ್ನು ಹಚ್ಚಿ. ಇದು ನಿಮ್ಮ ಆಜ್ಞಾಚಕ್ರವನ್ನು ತಂಪಾಗಿರಿಸುತ್ತದೆ. ಮತ್ತು ಓಂ ನಮಃ ಶಿವಾಯ ಜಪಿಸಿ. ರಾಹುವಿನ ವಿಷವನ್ನು ಕುಡಿಯಬಲ್ಲ ಶಕ್ತಿ ಶಿವನೊಬ್ಬನಿಗೇ ಇದೆ. ಆರ್ಥಿಕ ಪ್ರಗತಿಗಾಗಿ ನಿಮ್ಮ ಪೂಜಾ ಸ್ಥಳದಲ್ಲಿ ಅರಿಶಿಣದ 5 ಕೊಂಬುಗಳನ್ನು, ಗಂಟುಗಳನ್ನು ಇರಿಸಿ. ಪ್ರತಿದಿನ ಅವುಗಳ ಮುಂದೆ ದೇಸಿ ತುಪ್ಪದ ದೀಪವನ್ನು ಹಚ್ಚಿ. ಇದು ನಿಮ್ಮ ಮನೆಯಲ್ಲಿ ಅಭಿವೃದ್ಧಿಯನ್ನು ತರುತ್ತದೆ. ಶನಿ ದೇವರು ಎರಡನೇ ಮನೆಯಲ್ಲಿದ್ದಾರೆ. ಅವರು ನಿಮ್ಮ ನಾಲಿಗೆ ಮತ್ತು ನಿಮ್ಮ ಆಹಾರ ಪಾನೀಯವನ್ನು ನೋಡುತ್ತಿದ್ದಾರೆ. ಅತ್ಯಂತ ಕಠಿಣ ಎಚ್ಚರಿಕೆ: ಶನಿವಾರದಂದು ಮರೆತೂ ಕೂಡ ಮಾಂಸಾಹಾರ ಮತ್ತು ಮದ್ಯವನ್ನು ಮುಟ್ಟಬೇಡಿ. ನೀವು ಶನಿವಾರ ಮಾಂಸಾಹಾರ ಸೇವಿಸಿದರೆ ಆಗುವ ಕೆಲಸ ಕೆಟ್ಟು ಹೋಗುತ್ತದೆ. ಶನಿವಾರದಂದು ಬಡವರಿಗೆ ಕಿಚಡಿ ಅಥವಾ ಅನ್ನದಾನ ಮಾಡಿ.
ಮತ್ತು ಕೊನೆಯದಾಗಿ, ಕೋಪವನ್ನು ನಿಯಂತ್ರಿಸಿ ಮತ್ತು ಯಾರನ್ನೂ ಕಣ್ಣು ಮುಚ್ಚಿ ನಂಬಬೇಡಿ.
ಆದ್ದರಿಂದ ನನ್ನ ಕುಂಭರಾಶಿಯ ಸ್ನೇಹಿತರೆ, 2026 ನಿಮ್ಮ ಮರಳುವಿಕೆಯ ವರ್ಷವಾಗಿದೆ. ಕಳೆದದ್ದನ್ನು ಮರೆತುಬಿಡಿ. ನಿಮ್ಮ ತಪ್ಪುಗಳಿಂದ ಕಲಿಯಿರಿ, ಆದರೆ ಅವುಗಳ ಹೊರೆಯನ್ನು ಹೊರಬೇಡಿ. ಗ್ರಹಗಳು ನಿಮ್ಮ ಪರವಾಗಿವೆ. ನೀವು ನಿಮ್ಮ ಶ್ರಮ ಮತ್ತು ಉದ್ದೇಶವನ್ನು ಶುದ್ಧವಾಗಿಟ್ಟುಕೊಳ್ಳಬೇಕು. ನಿಮ್ಮೊಳಗೆ ಉರಿಯುತ್ತಿರುವ ಆ ಬೆಂಕಿಯನ್ನು ನಂದಲು ಬಿಡಬೇಡಿ, ಏಕೆಂದರೆ ಇದೇ ಬೆಂಕಿ ನಿಮ್ಮನ್ನು 2026ರಲ್ಲಿ ಬಂಗಾರವನ್ನಾಗಿ ಮಾಡುತ್ತದೆ. ಈ ವರ್ಷ ನಿಮ್ಮ ಜೀವನದ ಅತ್ಯುತ್ತಮ ವರ್ಷವಾಗಲಿ ಎಂದು ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಈ ವಿಡಿಯೋ ನಿಮಗೆ ಸ್ವಲ್ಪವಾದರೂ ಧೈರ್ಯ ನೀಡಿದ್ದರೆ ಲೈಕ್ ಬಟನ್ ಅನ್ನು ಖಂಡಿತವಾಗಿ ಒತ್ತಿರಿ. ಕೆಳಗೆ ಕಮೆಂಟ್ನಲ್ಲಿ ಜೈ ಶನಿದೇವ್ ಅಥವಾ ಹರ ಹರ ಮಹಾದೇವ್ ಎಂದು ಬರೆದು ನಿಮ್ಮ ಹಾಜರಾತಿಯನ್ನು ಖಂಡಿತವಾಗಿ ಹಾಕಿ. ನೋಡೋಣ ಎಷ್ಟು ಕುಂಭರಾಶಿಯವರು ತಮ್ಮ ಅದೃಷ್ಟವನ್ನು ಬದಲಾಯಿಸಲು ಸಿದ್ಧರಾಗಿದ್ದಾರೆ ಎಂದು. ಮುಂಬರುವ ಸಮಯದ ಪ್ರಮುಖ ಗೋಚಾರಗಳನ್ನು ತಪ್ಪಿಸಿಕೊಳ್ಳದಿರಲು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಖುಷಿಯಾಗಿರಿ, ಮಸ್ತಾಗಿರಿ ಮತ್ತು ನಿಮ್ಮ ಅಖಂಡ ಯಶಸ್ಸಿನ ಕಡೆಗೆ ಮುಂದುವರಿಯಿರಿ.
ಹರ ಹರ ಮಹಾದೇವ್.